Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಸವಿತಾ ಭಂಡಾರ್ ಕವಟೆ ಅವರು. ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಸವಿತಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಮ್ಮ, ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ ಖಾನಾವಳಿಯಲ್ಲಿ?
ನಾನು ಟೊಮೆಟೊ ಆಮ್ಲೆಟ್ ಅಂತ ಮಾಡ್ತಾಯಿದ್ದೀನಿ.
ಟೊಮ್ಯಾಟೊ ಆಮ್ಲೆಟಾ?
ಹಾಂ,
ಎಲ್ಲಿಂದ ಬಂದಿರೋದು ಸವಿತಾ ಅವರೇ?
ನಾವು ಇಲ್ಲೇ ಬೆಂಗಳೂರಲ್ಲೇ ಇರೋದು, ಪ್ರಾಪರು ಬಿಜಾಪುರ.
ಹ್ಞೂ ಹ್ಞೂ ಬಿಜಾಪುರ, ಓಕೆ.
ಹಾಂ, ಅದೇ ಇರೋದು ಬೆಂಗಳೂರಲ್ಲೇ.
ಹೌದಾ, ಓಕೆ, ಸರಿ.
ಹಾಂ,
ಹಾಗಾದರೆ ಇದು ಟೊಮ್ಯಾಟೊ ಆಮ್ಲೆಟ್ ಮಾಡೋದಲ್ಲ?
ಟೊಮೆಟೊ ಆಮ್ಲೆಟ್ ಮಾಡೋದು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಇದಕ್ಕೆ ಟೊಮೆಟೊ ಬೇಕು, ಆಮೇಲೆ ಅಕ್ಕಿ ಹಿಟ್ಟು, ಉಪ್ಪಿಟ್ಟು ರವೆ, ಸೋಡಾ, ಉಪ್ಪು, ಓಂಕಾಳು, ಶುಂಠಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಆಮೇಲೆ ನಿಂಬೆಹಣ್ಣು ಬೇಕು.
ಹ್ಞೂ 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 ಇದಿಷ್ಟಿದ್ರ ಟೊಮ್ಯಾಟೊ ಆಮ್ಲೆಟ್ ಮಾಡ್ಬೋದಲ್ವಾ?
ಹಾಂ ಹಾಂ ಆಮ್ಲೆಟ್ ಮಾಡ್ಬೋದು. ಹಾಂ ಹಾಂ, ಶುರು ಮಾಡೋಣ.
ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ? ಏನು ಬೇಕು ಇವಾಗ ನಿಮಗೆ?
ಈಗ ಮಿಕ್ಸಿ ಜಾರ್ ಕೊಡಿ.
ಓಕೆ. ಮತ್ತು ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು? ಬಿಜಾಪುರ ಅಂತ ಹೇಳಿದ್ರಲ್ಲ ಅಮ್ಮ?
ಹಾಂ, ಬಿಜಾಪುರ ನಾಲ್ಕು ವರ್ಷ ಆಯಿತು ಬಂದು.
ಓ, ನಾಲ್ಕು ವರ್ಷ ಅಷ್ಟೇ ಆಗಿರೋದಾ?
ಹಾಂ, ಹೌದು, ಅಷ್ಟೇ ಆಗಿರೋದು.
ಏನು ಬೆಂಗಳೂರಿಗೆ?
ನಮ್ಮ ಮಗ ಜಾಬ್ ಮಾಡ್ತಾನೆ ಇಲ್ಲಿ, ಸಾಫ್ಟ್ವೇರ್ ಇಂಜಿನಿಯರು.
ಹಾಂ ಹಾಂ ಹಾಂ, ಓಕೆ ಓಕೆ, ಸರಿ.
ಹಾಂ,
ಈಗ ಬಿಜಾಪುರದಲ್ಲಿ ಯಾರು ಇಲ್ವಾ? ನೀವೆಲ್ಲ ಶಿಫ್ಟ್ ಆಗಿದ್ದೀರಾ?
ಅಲ್ಲಿ ಹಾಂ, ಬಿಜಾಪುರ ಹತ್ರ ಹಳ್ಳಿ ನಮ್ಮದು, ಅಲ್ಲಿರೋದು.
ಹಾಂ ಹಾಂ ಹಾಂ.
ಹಸಿಮೆಣಸಿನ್ಕಾಯಿ
ಸೊ ಟೊಮ್ಯಾಟೊ, ಹಸಿ ಟೊಮ್ಯಾಟೊನ ಕಟ್ ಮಾಡಿದ್ದೀರಾ, ಅದನ್ನೇ ಮಿಕ್ಸಿಗೆ ಹಾಕೋದಲ್ವಾ?
ಹಾಂ, ಮಿಕ್ಸಿಗೆ ಹಾಕ್ತಾಯಿದ್ದೀನಿ.
ಸರಿ. ಹಸಿಮೆಣಸು ಎಷ್ಟು ಹಾಕಿದ್ರಿ?
ಒಂದು ಇದರಲ್ಲಿ ಒಂದು ಐದು ಟೊಮೆಟೊ ಇದೆ, ಒಂದು ಕಾಲು ಕೆ ಜಿಯಷ್ಟು ಟೊಮೆಟೊ ಇದೆ.
ಎಷ್ಟು ಟೊಮ್ಯಾಟೊ ತೊಗೊಂಡಿದ್ರಮ್ಮ ಅದರಲ್ಲಿ? ಹ್ಞೂ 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 ಸರಿ.
ಹಸಿ ಶುಂಠಿ.
ಸೊ ಒಂದು ನಾಲ್ಕೈದು ಹಸಿಮೆಣಸು.
ಹಾಂ, ಖಾರ ಜಾಸ್ತಿ ಬೇಕಂದರೆ ಖಾರ ಹಾಕಬೇಕು, ಇಲ್ಲ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಬೋದು ಅಷ್ಟೆ.
ಸರಿ. ಹ್ಞೂ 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 ಓಕೆ.
ಹಸಿ ಶುಂಠಿ ಆಯ್ತು.
ಹ್ಞೂ ಹ್ಞೂ ಇದು ಮೂರು ಮಾತ್ರನಾ?
ಇದನ್ನು ಮಿಕ್ಸರ್ ಮಾಡ್ಕೋಬೇಕು ಫುಲ್. ಹಾಂ, ಮೂರು ಮಾತ್ರ ಮಿಕ್ಸಿ ಮಾಡ್ಕೊಳ್ಳೋದು.
ಸರಿ ಸರಿ, ಮಾಡಿಕೊಡ್ತೀನಿ. ಇದು ಚೆನ್ನಾಗಿ ನುಣ್ಣಗಾಗಬೇಕು ಅಂತ ಹೇಳಿದ್ರಲ್ವಾ?
ಹಾಂ, ನುಣ್ಣು ನುಣ್ಣಗಾಗ್ಬೇಕು ಅದು.
ಹ್ಞೂ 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 ಆಗಿದೆಯಾ?
ಟೊಮೆಟೊ ಏನು ಉಳಿಬಾರ್ದು ಅದು. ಹಾಂ, ಆಗಿದೆ. ಒಂದು ಸ್ಪೂನ್ ಕೊಡಿ, ಇಲ್ಲ ದೊಡ್ಡ ಸ್ಪೂನೇ ಕೊಡಿ. ದೋಸೆ, ಹಾಂ, ದೋಸೆ ಹುಯ್ಯಕ್ಕೆ ಬೇಕು.
ಹಾಂ, ಅದು ದೋಸೆ ಹಾಕೋದೇ ಅಲ್ಲೇ. ಹ್ಞೂ ಹ್ಞೂ ಈಗ ಮನೇಲಿ ಯಾರೆಲ್ಲ ಇದ್ದೀರಾ ಸವಿತಾ ಅವರೇ?
ನಾವು ಮಗ ಇದ್ದಾನೆ, ದೊಡ್ಡ ಮಗ.
ಹ್ಞೂ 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 ಹ್ಞೂ
ಚಿಕ್ಕ ಮಗ ಎಮ್ ಬಿ ಬಿ ಎಸ್ ಮಾಡ್ತಾಯಿದ್ದಾನೆ.
ಅವನು ಬೆಂಗಳೂರಲ್ಲೇ ಇದ್ದಾನಾ?
ಇಲ್ಲ, ಅವನು ದಾವಣಗೆರೆಯಲ್ಲಿ ಮಾಡ್ತಾಯಿದ್ದಾನೆ.
ಹಾಂ ಹಾಂ,
ಮಗಳು ಮದುವೆ ಆಗಿದೆ, ಅವಳು ದಾವಣಗೆರೆಯಲ್ಲಿದ್ದಾಳೆ. ಹಾಂ
ಓಕೆ ಓಕೆ. ಮಗ ಸಾಫ್ಟ್ವೇರ್ ಅಲ್ಲ?
ಹಾಂ, ಸಾಫ್ಟ್ವೇರ್.
ಹ್ಞೂ. ಸೊ ಅಡುಗೆ ನೀವೇ ಮಾಡೋದಾ ಮನೆಯಲ್ಲಿ?
ಹಾಂ ಹಾಂ, ಅಡುಗೆ ನಾವೇ ಮಾಡೋದ್ರಿ,
ಹ್ಞೂ. ಇದಿವಾಗ ಈ ಟೊಮೆಟೊ ಆಮ್ಲೆಟ್ ಅನ್ನೋದು ಎಲ್ಲ ಕಡೆ ಮಾಡ್ತಾರೆ, ಇದೊಂದು ಸ್ವಲ್ಪ ಲೇಟೆಸ್ಟ್ ಆಗಿ ಕಲ್ತಿರೋದಾ ಇದು ಇತ್ತೀಚೆಗೆ?
ಎಲ್ಲ ಕಡೆ ಮಾಡ್ತಾರೆ. ಹಾಂ ಹಾಂ, ಹೌದು, ಎಲ್ಲ ನಮ್ಮ ಅಮ್ಮನ ಕಡೆಯಿಂದ ಕಲ್ತಿರೋದು. ಅಕ್ಕಿ ಹಿಟ್ಟು
ಹೌದಾ?
ಸೊ ಒಂದ್ಸತಿ ಮಿಕ್ಸಿದೆಲ್ಲ ತೆಗೆದು ಪಾ ಹಾಕೊಳ್ಳೋದು, ಆಮೇಲೆ ಅಕ್ಕಿ ಹಿಟ್ಟಾ?
ಹಾಂ, ಆಮೇಲೆ ಅಕ್ಕಿ ಹಿಟ್ಟು ಇದು ಇದನ್ನು ನೋಡಿಕೊಂಡು ಟೊಮೆಟೊ ನೋಡಿಕೊಂಡು ಹೆಂಗೆ ಗಟ್ಟಿ ಆಗುತ್ತೆ ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳೋದು ಅಷ್ಟೇ.
ಹ್ಞೂ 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 ಓಕೆ.
ಅಂದಾಜು ಹಾಕ್ಕೊಳ್ಳೋದು ಇದು, ಅಳತೆ ಅಂತಿಲ್ಲ.
ಹಾಂ, ಇದಕ್ಕೊಂದು ಅಳತೆ ಅಂತಿಲ್ಲ,
ನಾವು ಎಷ್ಟು ಟೊಮೆಟೊ ತೊಗೋತೀವಲ್ಲ ಕಲಸ್ಬಿಟ್ಟು, ಹಾಂ ಕಲಸ್ಬಿಟ್ಟು ನೋಡ್ತಾ ಹಾಕ್ಕೊಳ್ಳೋದು.
ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಹಾಂ ಹಾಂ ಹಾಂ. ಇದು ಯಾವ ಥರ ಅಂದರೆ ಉದ್ದಿನ ದೋಸೆ ಹಿಟ್ಟು ಅಂದರೆ ಎಷ್ಟು ಗಟ್ಟಿ ಆಗಬೇಕದು ಹಿಟ್ಟು?
ಸ್ವಲ್ಪ ಗಟ್ಟಿನೇ ಇರಬೇಕು.
ಅದಕ್ಕಿಂತ ಗಟ್ಟಿನಾ?
ಹಾಂ, ತಿಳಿಯಾದರೆ ಇದು ಆಗಲ್ಲ, ದೋಸೆಗಿಂತಲೂ ಸ್ವಲ್ಪ ಗಟ್ಟಿ ಇರಬೇಕು. ಅದು ರವಾ ಕೊಡಿ, ಉಪ್ಪಿಟ್ಟು ರವೆ.
ಹಾಂ ಹಾಂ ಹಾಂ. ಇದು ಉಪ್ಪಿಟ್ಟು ರವೆನೇನಾ?
ಹಾಂ, ಉಪ್ಪಿಟ್ಟು ರವೆ
ಹ್ಞೂ. ಇದೆಷ್ಟು ಹಾಕ್ತೀರಾ?
ಇದು ಸ್ವಲ್ಪ ಕಡಿಮೆ ಹಾಕಬೇಕು. ಇದು ಕ್ರಿಸ್ಪಿಯಾಗಿರೋಕ್ಕೆ ಅಂತ ಹಾಕೋದು ಅಷ್ಟೇ ಹಾಕೋದು.
ಹ್ಞೂ ಹ್ಞೂ. ಅಷ್ಟೇ. ಹಾಂ ಹಾಂ.
ಹಾಂ
ಸೊ ಒಂದು ನಾಲ್ಕು ಚಮಚ ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಎರಡು ಚಮಚ ಅಥವಾ ಎರಡು ಒಂದು ಒಂದೂವರೆ ಚಮಚ ಸಾಕು.
ಹಾಂ ಎರಡು ಹಾಂ ಎರಡು ಮೂರು ಚಮಚದಷ್ಟು ಹಾಕಬೇಕು.
ಬೇಕಾ?
ಹಾಂ,
ಸರಿ.
ಕೊತ್ತಂಬರಿ.
ಇದು ಯಾವಾಗ ತಿಂಡಿಗೆ ಮಾಡೋದಾ ಅಥವಾ ಸಾಯಂಕಾಲ ಬೆಳಿಗ್ಗೆ ತಿಂಡಿಗೆ ಮಾಡೋದಾ?
ತಿಂಡಿ ತಿಂಡಿಗೆ ತಿಂಡಿಗೆ ಮಾಡಬೇಕು. ಹಾಂ, ಬೆಳಗ್ಗೆ ತಿಂಡಿಗೆ ಮಾಡೋದು ಇದನ್ನು.
ಹ್ಞೂ ಹ್ಞೂ
ಹಾಂ, ಉಪ್ಪು ಇದನ್ನೆಲ್ಲ ಕಲಸ್ಬಿಟ್ಟು ಒನ್ ಅವರ್ ನೆನಿಬೇಕಿದೆ ಹಿಟ್ಟು, ಅಂದಾಗ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ನೆನಿಲಿಲ್ಲ ಅಂದರೆ ಬರೋದಿಲ್ಲ ಇದು, ನೆನೆಸ್ಬೇಕು.
ಹೌದಾ?
ಒನ್ ಅವರ್ ಆದರೂ ನೆನಿಬೇಕು ಇದು.
ಹಾಂ ಹಾಂ. ಇದಿವಾಗ ಅಕ್ಕಿ ಮತ್ತು ರವೆ ಸಾಕಾ? ಇದೇ ಕನ್ಸಿಸ್ಟೆನ್ಸಿ ಇದೇ ಸಾಕಾಗತ್ತಾ?
ಹಾಂ, ಸಾಕಾಗುತ್ತೆ.
ಸಾಕು.
ಹಾಂ,
ಉಪ್ಪು ಹಾಕ್ಬಿಟ್ಟಿಡ್ಬೇಕಾ ಒಂದು ಅವರು?
ಉಪ್ಪು ಹಾಕಿ, ಉಪ್ಪು ಮತ್ತು ಸೋಡಾ ಹಾಕಿ ಇಟ್ಟರೆ ಇದು ಬರೋದದು.
ಹಾಂ ಹಾಂ ಹಾಂ.
ದೋಸೆ ಥರ ಉಬ್ಬು ಉಬ್ಬು ಬರುತ್ತೆ ಸ್ವಲ್ಪ ಹಿಟ್ಟು.
ಓಕೆ. ಒಂದು ತಿಂಡಿ ಒಂದು ಎಂಟು ಗಂಟೆಗೆ ಮಾಡ್ಬೇಕಂದ್ರೆ ಏಳು ಗಂಟೆಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಹಾಂ, ರೆಡಿ ಮಾಡಿ ಇಟ್ಟಿರ್ಬೇಕಷ್ಟೇ ಅದು.
ಸೋಡಾ ಯಾವುದಕ್ಕೆ ಸ್ವಲ್ಪ ಮೃದು ಬರಲಿ ಅಂತ ಒಂಚೂರು ಹಾಕ್ತೀರಾ?
ಹಾಂ, ಮೃದು ಬರಲಿ, ಆಮೇಲೆ ಸ್ವಲ್ಪ ಉಬ್ಬಿ ಬಿಡುತ್ತೆ ಹಿಟ್ಟು, ಚೆನ್ನಾಗಿ ಇದು ಆಗುತ್ತೆ ಅದು.
ಹ್ಞೂ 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 ಹ್ಞೂ.
ಓಂಕಾಳು,
ಓಂಕಾಳು ಹಾಕ್ತೀರಾ?
ಹಾಂ, ಓಂಕಾಳು
ಹ್ಞೂ.
ಸ್ಮೆಲ್ ಬರೋಕ್ಕೆ ಚೆನ್ನಾಗಿರುತ್ತೆ ಓಂಕಾಳು.
ಹಾಂ, ಓಂಕಾಳು ಈಗ ಹಪ್ಪಳಕ್ಕೆಲ್ಲ ಹಾಕ್ತಾರಲ್ಲ, ಅದು ಹಾಕ್ಬಿಟ್ರೆ ಅದೊಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಮತ್ತು ಅದು ಜೀರ್ಣಕ್ಕೂ ಒಳ್ಳೇದು ಅಂತ ಹೇಳ್ತಾರೆ.
ಹಾಂ ಹಾಂ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಂ, ಅದಕ್ಕೆ ಹಾಕೋದು ಒಳ್ಳೆಯದು. ಹಾಂ
ಸ್ವಲ್ಪ ಓಂಕಾಳು ಸೇವನೆ ಮಾಡಿದರೆ ಆಹಾರದ ಜೊತೆ ಹೇಗಿದ್ರು ತಿಂದ್ಬಿಡ್ತೀವಿ, ಸ್ವಲ್ಪ ಚೆನ್ನಾಗಿ.
ಹಾಂ, ಇದು ಚೆನ್ನಾಗಿ ಅಕ್ಕಿ ಹಿಟ್ಟು ಚೆನ್ನಾಗಿ ಇದು ಆಗಬೇಕು,
ಹ್ಞೂ ಹ್ಞೂ. ಹಾಂ, ಚೆನ್ನಾಗಿ ಕಲಿಸ್ಕೋಬೇಕು.
ಕಲಿಸ್ಕೋಬೇಕು. ಹಾಂ, ಅದು ವೈಟ್ ವೈಟ್ ಇರಬಾರ್ದು ಅಕ್ಕಿ ಹಿಟ್ಟದು.
ಹ್ಞೂ ಹ್ಞೂ. Okay okay.
ಇದು ಈಗ ರೆಡಿ ಆಯಿತು.
ಹಿಟ್ಟು ರೆಡಿಯಾಗಿ?
ಒನ್ ಅವರ್ ನೆನಿಬೇಕಿದು ಹಿಟ್ಟು.
ಹೌದಾ?
ಹಾಂ,
ಸರಿ. ಈಗ ಹಿಟ್ಟು ಒಂದು ಗಂಟೆ ನೆಂದಿದೆ ಅಲ್ವಾ?
ಒನ್ ಅವರ್ ನೆಂದಿದೆ ಈಗ. ಹಾಂ,
ಓಕೆ. ಹಾಗಾದರೆ ಇನ್ನೇನು ಮಾಡೋದು? ಆಮ್ಲೆಟ್ ಮಾಡೋದಾ ಈಗ?
ಇನ್ನು ಈಗ ತವಾ ಕೊಡಿ.
ಒಲೆ ಹಚ್ಕೊಬಿಡ್ತೀರಾ ಅಮ್ಮ?
ಹಾಂ, ಎಣ್ಣೆ.
ಎಣ್ಣೆ ಬೇಕಾ?
ಹಾಂ
ಹ್ಞೂ. ಮತ್ತು ಸವಿತಾ ಅವರೇ, ಏನು ಮಾಡ್ತಾ ಇದ್ದೀರಾ ಇನ್ನೇನಾದರೂ? ಈಗ ಮಗನ ಜೊತೆ ಇದ್ದೀರಾ ಬೆಂಗಳೂರಲ್ಲಿ ಅಥವಾ ಬಿಜಾಪುರದಲ್ಲಿ?
ಹಾಂ,
ಏನು ಮಾಡ್ತಾ ಇದ್ರಿ ಏನಾದರೂ ಹೊರಗಡೆ ಎಲ್ಲ?
ಏನಿಲ್ಲ, ಇಲ್ಲಿ ರಾಷ್ಟ್ರೀಯ ಬಸವದಳಕ್ಕೆಲ್ಲ ಹೋಗ್ತೀವಿ.
ಹೌದಾ? ಹಾಂ ಹಾಂ ಹಾಂ
ಮಾತೆ ಮಹಾದೇವಿದು ಬಸವ ಮಂಟಪ ಅಂತಿದೆಯಲ್ಲ ರಾಜಾಜಿನಗರದಲ್ಲಿ, ಅಲ್ಲಿ ವಾರಕ್ಕೊಂದ್ಸತಿ ಪ್ರಾರ್ಥನೆ, ಪೂಜೆ, ಮಾತಾಜಿ ಪ್ರವಚನ ಎಲ್ಲ ಇರುತ್ತೆ, ಅಲ್ಲೆಲ್ಲ ಹೋಗ್ತೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ವಾರಕ್ಕೊಂದ್ಸಲ ಅಂದರೆ ಯಾವಾಗ ಹೋಗೋದು?
ಸಂಡೇಗೆ ಒಂದು ಸತಿ ಇರುತ್ತೆ, ಎವ್ರಿ ಸಂಡೇ ಇರುತ್ತೆ.
ಎವ್ರಿ ಸಂಡೇ? ಹೌದಾ?
ಹಾಂ,
ಏನು ಪೂಜೆ ಪ್ರಾರ್ಥನೆ ಎಲ್ಲ ಅಂದ್ರೆ ಯಾವ ರೀತಿ? ಅಂದ್ರೆ ವಚನ ಎಲ್ಲ ಹೇಳೋದು?
ಅದೇ ಹಾಂ ವಚ ಇಲ್ಲ, ಪ್ರಾರ್ಥನೆ ಮಾಡ್ತಾರೆ. ಬಸವಣ್ಣವ್ರ ಪ್ರಾ ಪ್ರಾರ್ಥನೆ ಇರುತ್ತೆ.
ಹ್ಮ್ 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 ಹ್ಮ್
ಪ್ರಾರ್ಥನೆ ಮಾಡಿಬಿಟ್ಟು ವಚನ ಹೇಳೋರು ಹೇಳ್ತಾರೆ, ಹಾಡು ಹಾಡೋರು ಹಾಡ್ತಾರೆ. ಆಮೇಲೆ ಮಾತಾಜಿದು ಒಂದು ಸ್ವಲ್ಪ ಪ್ರವಚನ ಮಾಡ್ತಾರೆ, ಒನ್ ಅವರು ಒಂದು ಎರಡು ಅವರು.
ಹ್ಮ್ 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 ಹೌದಾ?
ಆದಮೇಲೆ ಅಲ್ಲೇ ಪ್ರಸಾದ ಇರುತ್ತೆ.
ಹಾ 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 ಓಕೆ.
ಪ್ರಸಾದ ಮುಗಿಸ್ಕೊಂಡು ಬಂದ್ಬಿಡೋದು.
ನೀವು ಇದೇ ಬ ಅಂದ್ರೆ BASAVANNA ತತ್ವದಲ್ಲೇ ಅನ್ ಅನುಸರಿಸ್ತಾ ಇದ್ದೀರಾ ಅದನ್ನೇ?
ಹಾಂ, ಬಸವ ತತ್ವನೇ ನಾವು ಅದರಲ್ಲೇ ಇರೋದು ನಾವು. ಹೌದು.
ಹೌದಾ? ಹೇಗನ್ಸುತ್ತೆ ನಿಮ್ಗೆ ಅಂದ್ರೆ ಆ, ಅವರ ವಚನಗಳು, ತತ್ವಗಳು?
ದೋಸೆ ಇಲ್ಲ, ಹಾಂ, ಬಿಸಿಯಾಗಿದೆ.
ಹಾ, ಹಾಕ್ಬಿಡಿ. ಬಿಸಿಯಾಗಿದೆಯಾ? ಹ್ಮ್. ಅದು ಸಣ್ಣ ಉರಿಯಲ್ಲೇ ಬೇಯ್ಬೇಕಾ ಇದು?
ಹಾಂ, ಸಣ್ಣ ಇದು ಟೊಮೆಟೊ ಇರುತ್ತಲ್ಲ, ಅದು ದೋಸೆ ಥರ ಜೋರಿಟ್ಟು ಬೇಯಿಸಿದ್ರೆ ಒಳಗಡೆ ಹಸಿ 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 ಉಳಿದು ಬಿಡುತ್ತೆ.
ಹಾ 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 ಹಾ
ಸಣ್ಣ ಹಿಟ್ಟು ಎಷ್ಟು ಚೆನ್ನಾಗಿ ಇದು ಮಾಡ್ತೀವಲ್ಲ, ಬೇಯಿಸ್ತೀವಿ, ಅಷ್ಟು ಚೆನ್ನಾಗಾಗುತ್ತೆ ಇದು.
ಹ್ಮ್ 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 ಸರಿ ಸರಿ.
ಎಣ್ಣೆ ಕೊಡಿ ಸ್ವಲ್ಪ.
ಹ್ಮ್. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ಳೋದಾ?
ಹಾಂ, ಸ್ವಲ್ಪ ಹಾಕ್ಕೋಬೇಕು ಮೇಲೇನೆ, ಅಂದ್ರೇ ಇದು ತವಾದಿಂದ ಏಳುತ್ತೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಸರಿ. ಹ್ಮ್ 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 ಇದು ಮೇಲೆ ಮುಚ್ಚಬೇಕಾಗತ್ತಾ?
ಮೇಲೆ ಮುಚ್ಚೋಕ್ಕೆ ಮುಚ್ಚಳ ಕೊಡಿ. ಮುಚ್ಚಬೇಕೆ ಅಂದರೆ ಚೆನ್ನಾಗಿ ಬೇಯುತ್ತೆ ಇದು.
ಹೌದಾ? ಚೆನ್ನಾಗಿ ಬೇಯುತ್ತೆ.
ಹಾಂ,
ಮತ್ತೆ ಸಿಮ್ಮಲ್ಲೇ ಇರಬೇಕು.
ಸ್ವಲ್ಪ ಮೀಡಿಯಮ್ಮು, ಫುಲ್ಲು ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಆ ಥರ ಇರಬೇಕು.
ಹ್ಮ್ ಹ್ಮ್ ಹಾಂ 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 ಓಕೆ. ಮತ್ತೆ ಅಮ್ಮ, ನಾನು ಕೇಳ್ತಾ ಇದ್ದೆ, ನಿಮ್ಗೆ ಹೇಗೆ ಅನ್ಸುತ್ತೆ BASAVANNAನವರ ತತ್ವದ ಬಗ್ಗೆ, ಸಿದ್ಧಾಂತದ ಬಗ್ಗೆ?
ಅದು ತತ್ವ ಬಂದಮೇಲೆ ನಮ್ಮದು ಒಂಥರ ಜೀವನದಲ್ಲಿ ಒಂಥರ ಏನೋ ಇದು ಆದಂಗೆ ಆಗಿಬಿಟ್ಟಿದೆ. ಮೊದಲೆಲ್ಲ ಆ ದೇವರು ಈ ದೇವರು ಎಲ್ಲ ದೇವರು ಮಾಡೋದು, ಯಾವ ದೇವ್ರು ಮಾಡಿದರೂ ಏನೂ ಕಷ್ಟ ಹೋಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಇದೊಂಥರ ಮಾಡಿದ ತಕ್ಷಣ ಮನಸ್ಸಿಗೆ ಒಂಥರ ಶಾಂತಿ ಆದಂಗೆ, ನೆಮ್ಮದಿ ಇದೆ.
ಓಕೆ, ಏನೋ ಒಂದು ನೆಮ್ಮದಿ ಇದೆ. ಹ್ಮ್ ಹ್ಮ್
ಎಷ್ಟು ದೇವ್ರು ಮಾಡಿದರೂ ಏನಪ್ಪ ಕಷ್ಟ ಪರಿಹಾರ ಆಗನೇ ಇಲ್ಲ.
ಎಲ್ಲರೂ ಹೌದು, ಕಷ್ಟ ಇದ್ದೇ ಇರುತ್ತೆ, ಕಷ್ಟ ಸುಖ.
ಹಾಂ, ಅಂದರೆ ಇದು ಒಂಥರ ಶಾಂತಿ ಸಿಗುತ್ತೆ ನಮಗೆ, ಹಾಂ, ನೆಮ್ಮದಿ ಸಿಗುತ್ತೆ ಅಂತ.
ಹ್ಮ್ ಹ್ಮ್ ಹಾ, ಮನಸ್ಸಿಗೆ ನೆಮ್ಮದಿ ಶಾಂತಿ ಇದೆ ಅಂತ. ಓಕೆ.
ಹಾಂ
ಸೊ ಈಗ ಅಲ್ಲಿ ಹೋದಾಗ ನೀವೆಲ್ಲ ವಚನ ಹೇಳೋದು ಎಲ್ಲ ಹೇಳ್ತೀರಲ್ಲ ಅಲ್ಲ?
ಹಾಂ, ವಚನ ಹೇಳೋದು ಎಲ್ಲ ಮಾಡ್ತೀವಿ.
ಹಾಗಾದ್ರೆ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ, ಆಯಿತು. ಇದು ಹಡಪದ ಅಪ್ಪಣ್ಣ ಅಂತ ಅವ್ರ ವಚನ ಇದು.
ಹ್ಮ್ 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 ಹೇಳಿ.
ತೀರ್ಥಯಾತ್ರೆ ಲಿಂಗದ ರುಶನಕ್ಕೆ ಹೋಗಿ ಹೋಗಿ, ಕರ್ಮವ ಹಿಂಗಿಸಿಕೊಂಡೆನೆಂಬ ಭಂಗಿತರ ಮಾತ ಕೇಳಲಾಗದು. ತೀರ್ಥಯಾತ್ರೆ ಲಿಂಗದ ರುಶನಕ್ಕೆ ಹೋಗಿ ಹೋಗಿ, ಕರ್ಮವ ಹಿಂಗಿಸಿಕೊಂಡೆನೆಂಬ ಭಂಗಿತರ ಮಾತ ಕೇಳಲಾಗದು. ಅದೇನು ಕಾರಣವೆಂದರೆ ತೀರ್ಥವಾವುದೋ ಯಾತ್ರೆಯಾವುದೋ ಲಿಂಗವಾವುದೋ ಬಲ್ಲರೆ ನೀವು ಹೇಳಿರೇ. ಮಹಾಘನ ಗುರುಪಾದ ತೀರ್ಥದಿಂದ ವೆಗಳ ತೀರ್ಥ ಉಂಟೆ, ಜಗತ್ಪಾವನ ಜಂಗಮ ದರುಶನದಿಂದ ಬೇರೆ ಯಾತ್ರೆಯುಂಟೆ. ಮಹಾಘನ ಗುರುಪಾದ ತೀರ್ಥದಿಂದ ವೆಗ್ಗಳ ತೀರ್ಥ ಉಂಟೆ. ಜಗತ್ಪಾವನ ಜಂಗಮ ದರುಶನದಿಂದ ಬೇರೆ ಯಾತ್ರೆಯುಂಟೆ. ಇಂಗಿತವ ನರಿದ ಬಳಿಕ ತನ್ನ ಅಂಗದ ಮೇಲಿರ್ಪ ಲಿಂಗವಲ್ಲದೆ ಬೇರೆ ಲಿಂಗ ಉಂಟೆ. ಇದನರಿಯದೆ ಇನ್ನು ತೀರ್ಥಯಾತ್ರೆ ಲಿಂಗದರುಶನ ಉಂಟೆಂಬ ಅಂಗಹೀನರ ಮುಖವ ನೋಡಲಾಗದು. ಬಸವ ಪ್ರಿಯ ಕೂಡಲ ಚನ್ನ BASAVANNA, ಬಸವ ಪ್ರಿಯ ಕೂಡಲ ಚನ್ನ BASAVANNA.
ಬಹಳ ಸೊಗಸಾದ ಅರ್ಥವತ್ತಾದ ಒಂದು ವಚನ ಹೇಳಿದ್ರಮ್ಮ. ಆಗಿದ್ಯಾ?
ಆಗಿದೆ.
ಒಂದು ಸೈಡು ಇನ್ನೊಂದು ಸೈಡು ಹಾಕ್ಕೊಳ್ಬೇಕಾದು?
ಇನ್ನೊಂದು ಸೈಡು ಹಾಕಬೇಕಾಗುತ್ತೆ ಇದು.
ಹ್ಞೂ ಹ್ಞೂ ಎರಡು ಕಡೆ ಚೆನ್ನಾಗಿ ಬೇಯಬೇಕು.
ಹಾಂ
ಹ್ಞೂ ಸವಿತಾ ಅವರೇ, ಆಯ್ತಾ ಅದು?
ಹಾಂ ಇದು ಬೇಯ್ದಿದೆ ಈಗ.
ಓಕೆ.
ಹಾಂ, ಈಗ ಒಂದು ಪ್ಲೇಟ್ ಕೊಡಿ.
ಹ್ಞೂ ಹ್ಞೂ ಇದಕ್ಕೆ ನನಗನ್ಸುತ್ತೆ ತವಾ ಚೆನ್ನಾಗಿರೋದು ಇಟ್ಕೊಳ್ಬೇಕು, ನೀಟಾಗಿ ತೆಗಿಬೇಕಲ್ವಾ ಆಮ್ಲೆಟನ್ನು.
ಹಾಂ, ನೀಟಾಗಿ. ಹಾಂ, ಚೆನ್ನಾಗಿರೋದಿದ್ದರೆ ಸ್ವಲ್ಪ ಇದು ಆಗಿದೆ ಇದು.
ಮನೇಲಿ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ನೀಟಾಗಿ ಇನ್ನು ತೆಳು ಮಾಡ್ಕೊಂಡು ಬ ಹೌದಾ, ಚೆನ್ನಾಗಿ ಬರುತ್ತೆ.
ಹಾಂ, ಹಾಕ್ಕೊಂಡು ಇಂಡಲಿಯಂ ತವೆ ಆದರೂ ಪರವಾಗಿಲ್ಲ, ಅದನ್ನು ಅದರಲ್ಲಿ ಚೆನ್ನಾಗಿ ಬರುತ್ತೆ. ಹಾಂ, ಇದಕ್ಕೆ ನಾನು ಕಾಯಿ ಚಟ್ನಿ ತಂದಿದ್ದೀನಿ ನಂಚ್ಕೊಳ್ಳೋಕ್ಕೆ.
ಓಕೆ, ಹೌದಾ?
ಹಾಂ,
ಓಕೆ. ಇದು ಯಾವ ಥರ ಮಾಡೋದು ಇದು ಕಾಯಿ ಚಟ್ನಿ ಅಂದರೆ?
ಕಾಯಿ ಚಟ್ನಿ ಮಾಮೂಲಿ ಕಾಯಿ ಚಟ್ನಿ, ಕೊಬ್ಬರಿ, ಕಡಲೆ ಬೀಜ, ಆಮೇಲೆ ಕೊತ್ತಂಬರಿ, ಪುದೀನ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಮಾಮೂಲಿ.
ಹಾಂ ಹಾಂ ಹ್ಞೂ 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 ಓಕೆ. ಓ, ಮಾಮೂಲಿ ಏನಿಲ್ಲ, ಸ್ವಲ್ಪ ಬೇರೆ ಹಾಕಿದ್ದೀರಾ. ಮಾಮೂಲಿ ಅಂದರೆ ಕಾಯಿ ಚಟ್ನಿ ಕಾಯಿ ಹಾಕ್ತಾರೆ, ಮತ್ತು ಹಸಿಮೆಣಸು ಹಾಕ್ತಾರೆ ಅಷ್ಟೇ, ಹುರ್ಗಡ್ಲೆ ಹಾಕ್ತಾರೆ ಈ ಕಡೆ ಎಲ್ಲ.
ಹಾಂ ಹಾಂ ಈ ನಾನು ಕಡಲೆ ಬೀಜ ಕಡಲೆ ಬೀಜ ಹಾಕಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಸಕ್ಕರೆ, ಪುದೀನ ಹಾಕಿದ್ದೀನಿ.
ಇದು ಕಡಲೆ ಬೀಜ, ಹ್ಞೂ ಆಮೇಲೆ ಪುದೀನನೂ ಹಾಕಿದ್ದೀರಾ. ಹ್ಞೂ ಸ್ವಲ್ಪ ಸ್ಪೆಷಲ್ ಚಟ್ನಿನೇ.
ಪುದೀನ, ಸಕ್ಕರೆ, ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿ ಮಾಡಿದ್ದೀನಿ.
ಓಕೆ. ಸೊ ಹ್ಞೂ ಹ್ಞೂ ನಿಂಬೆಹಣ್ಣು ಬೇಕಾ?
ಇದನ್ನು ನಿಂಬೆಹಣ್ಣು
ತಗೊಳ್ಳಿ.
ಸಾಕಷ್ಟೇ.
ಹ್ಞೂ ಹ್ಞೂ ಅದನ್ನು ಯಾವುದಕ್ಕೆ ಹಾಕ್ಕೊಳ್ಳೋದು ನಿಂಬೆಹಣ್ಣು?
ನಿಂಬೆಹಣ್ಣು ಇದ್ರ ಮೇಲ್ಗಡೆ ಹಾಕೊ ಹಾಕ್ಕೊಂಡು ತಿನ್ಬೇಕು.
ಹ್ಞೂ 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 ಸುಮ್ಮನೆ ನೀವು ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತನಾ?
ಕೊತ್ತಂಬರಿ ಕೊಡಿ ಸ್ವಲ್ಪ. ಹಾಂ, ಸುಮ್ಮನೆ ಇದಕ್ಕೆ ಹಾಕೊಳ್ಳೋದು. ಹಾಂ,
ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಬಾಯಿಗೆ ಹೋದ್ರೂ ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿರುತ್ತೆ, ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಹ್ಞೂ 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 ಸರಿ ಸರಿ.
ಹಾಕ್ಕೊಳ್ಳೋದು. ಸ್ವಲ್ಪ ವಿಭೂತಿ ಕೊಡಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ವಿಭೂತಿ ಹಚ್ಚಿದ ತಕ್ಷಣ ಊಟ ಹೋಗಿ ಪ್ರಸಾದ ಆಗಿಬಿಡುತ್ತೆ ಇದು.
ಹೌದು ಹೌದು.
ಅದಕ್ಕೆ ಇದನ್ನು ಪ್ರಸಾದ ಅಂತೇಳಿ ತಗೊಳ್ಳಿ. ಪ್ರಸಾದ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ
ಓಕೆ. ಹ್ಞೂ ಹ್ಞೂ ಟೊಮ್ಯಾಟೊ ಆಮ್ಲೆಟು, ಒಂದು ಒಳ್ಳೆಯ ಚಟ್ನಿ ಮಾಡಿದ್ದೀರಾ, ಕಡಲೆ ಬೀಜ ಎಲ್ಲ ಹಾಕಿ.
ಪ್ಲೇಟು. ಹಾಂ ಹಾಂ
ಹ್ಞೂ ಹ್ಞೂ
ನಿಂಬೆಹಣ್ಣು ಬೇಕಂದರೆ ಹಾಕೋಬೋದು, ಯಾಕಂದರೆ ಟೊಮೆಟೊನೇ ಹುಳಿ ಇರುತ್ತೆ.
ನೀವಿದು ಇದು ಆಮ್ಲೆಟ್ಗೆ ಹಾಕೊಳ್ತೀರಾ ಚಟ್ನಿಗಾ ಯಾವುದಕ್ಕೆ?
ಆಮ್ಲೆಟ್ ಮೇಲೆ.
ಹಿಂಗೆ ಹಾಕೊಳ್ಳೋದಾ?
ಹಾಂ, ಅದು ಹುಳಿ ಕಡಿಮೆ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ.
ಹ್ಞೂ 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 ಬೇಡ, ನನ್ ಸ್ವಲ್ಪ ನಿಂಬೆಹಣ್ಣಿದ್ರೆ ನನ್ಗೆ ಇಷ್ಟನೇ, ಅದೊಂಥರ ಬಾಯಲ್ಲೇ ನೀರು ಬಂದ್ಬಿಡ್ತೈತೆ.
ಹಾಂ, ಅದು ಒಂಥರ ಬೇರೆ ಟೇಸ್ಟ್ ಬರುತ್ತೆ ಟೊಮೆಟೊ ಇದಕ್ಕಿಂತಲೂ. ಆಮೇಲೆ ಈಗಿನ ಟೊಮೆಟೊ ಎಲ್ಲ ಹುಳಿ ಕಡಿಮೆ ಅಲ್ಲ.
ಹೌದು, ಕಡಿಮೆ ಇರುತ್ತೆ.
ಹಾಂ
ಹ್ಞೂ ಓಕೆ. ಬಿಸಿ ಬಿಸಿ ಇದೆ.
ಹಾಂ, ಸ್ವಲ್ಪ ಬಿಸಿ
ಹ್ಞೂ ಹ್ಞೂ ಸ್ವಲ್ಪ ಖಾರ ಖಾರ ಆಗಿ ಮತ್ತು ಮೃದು ಏನದು ಚೆನ್ನಾಗಿದೆ,
ಖಾರ ಆಗಿದೆನಾ? ಹಾಂ, ಮೃ ಇದು ಮೃದುನೇ ಇರುತ್ತೆ, ಭಾಳ ಕ್ರಿಸ್ಪಿ, ದೋಸೆ ಥರ ಕ್ರಿಸ್ಪಿ ಬರಲ್ಲ ಇದು.
ಭಾಳ ಚಲೋ ಐತ್ರಿ. ಹಾಂ, ಚೆನ್ನಾಗಿ ಮಾಡಿದ್ದೀರಾ. ಹ್ಞೂ, ಒಂದು ಏನದು ಬರೇನು ತಿನ್ಬೋದು, ಈ ಚಟ್ನಿ ಜೊತೆ ಹಾಕೊಂಡಾಗ ಇನ್ನೊಂಥರ ಬೇರೆ ಫ್ಲೇವರ್ ಬರ್ತಾ ಇದೆ.
ಹಾಂ, ಇನ್ನೊಂದು ಸ್ವಲ್ಪ ಬೇರೆ ಹಾಗೇನೂ ತಿನ್ಬೋದು, ಯಾಕಂದರೆ ಖಾರ ಇರುತ್ತಲ್ಲ ಅದರಲ್ಲಿ, ಹಾಗಾಗಿ ಹಾಗೇನೂ ತಿನ್ಬೋದು.
ಹ್ಞೂ ಹ್ಞೂ ಇನ್ನು ತುಪ್ಪ ಗಿಪ್ಪ ಹಾಕ್ಕೊಂಡು ಬರೇನು ಚಟ್ನಿನೂ ಮಾಡ್ಬೇಕಂತಿಲ್ಲ.
ಬರೀ ನಿಂಬೆಹಣ್ಣು ಹಾಕ್ಕೊಂಡು. ಹಾಂ, ನಿಂಬೆಹಣ್ಣು ಹಾಕ್ಕೊಂಡು ಚಟ್ನಿನೂ ಬೇಕಂತ ಏನೂ ಇಲ್ಲ. ಹಾಂ ಹಾಂ
ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೆ ರುಚಿ ರುಚಿಯಾಗಿದೆ.
ಹಾಂ.
ಓ, ಈಗ ಇನ್ನೊಂದೇನೋ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಇನ್ನೊಂದು ಬಾಸುಂದಿ ಅಂತ ಹಾಲಿಂದು ಸ್ವೀಟ್ ಮಾಡ್ತಾಯಿದ್ದೀನಿ.
ಹೌದಾ ಹೌದಾ, ಒಂದು ಖಾರ ಮತ್ತು ಸ್ವೀಟು.
ಹಾಂ, ಸ್ವೀಟು. ಹಾಂ
ಓಕೆ, ಸರಿ. ಹಾಗಾದರೆ ಈಗ ಬಾಸುಂದಿ ಮಾಡ್ತೀನಿ ಅಂತ ಹೇಳಿದ್ರಲ್ಲಮ್ಮ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಹೌದು, ಬಾಸುಂದಿ ಮಾಡಿ. ಇದಕ್ಕೆ ಹಾಲು ಬೇಕು, ಮತ್ತು ಸಕ್ಕರೆ, ಏಲಕ್ಕಿ ಪುಡಿ, ಬಾದಾಮ್ ಪುಡಿ, ಆಮೇಲೆ ಗೋಡಂಬಿ, ಗಸಗಸೆ, ತುಪ್ಪ.
ಹ್ಞೂ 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 ಓಕೆ, ಇದಿಷ್ಟಿದಾದರೆ ಬಾಸುಂದಿ ಅಲ್ಲ?
ಬಾಸುಂದಿ ಆಗುತ್ತೆ.
ಓಕೆ, ಇದು ಉತ್ತರ ಕರ್ನಾಟಕದ ಬಾಸುಂದಿ ಅಥವಾ ಎಲ್ಲ ಕಡೆ ಮಾಡ್ತಾರೆ?
ಎಲ್ಲ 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 ಕಡೆ ಮಾಡ್ತಾರೆ. ಸ್ವೀಟ್ ಇದೆ, ಎಲ್ಲ ಕಡೆ ಮಾಡ್ತಾರೆ.
ಹೌದಾ?
ಜಾಸ್ತಿ ಮದುವೆಯಲ್ಲಿ ಎಲ್ಲ ಕಡೆ ಮಾಡಿರ್ತಾರೆ.
ಹಾಂ ಹಾಂ ಹಾಂ, ಸರಿ.
ಹಾಂ
ಒಂದು ಖಾರದಾಯಿತು, ಸ್ವೀಟ್ ಮಾಡೋಣ ಅಂತ ಈಗ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ. ಹಾಂ, ಪಾತ್ರೆ ಕೊಡಿ ಒಂದು.
ಏನು ಬೇಕಿವಾಗ? ಒಲೆ ಹಚ್ಕೊಂಡು.
ಹಾಂ,
ಇದು ಹಾಲು ಎಷ್ಟು ತೊಗೊಂಡಿದ್ದೀರಮ್ಮ?
ಅದು ಹಾಲು ಅರ್ಧ ಲೀಟ್ರ್.
ಅರ್ಧ ಲೀಟ್ರು ಹಾಲು.
ಹಾಂ, ಅರ್ಧ ಲೀಟ್ರ್ ತೊಗೊಂಡ್ರೆ ಒಂದು ಲೀಟ್ರ್, ಅರ್ಧ ಲೀಟ್ರ್ ತೊಗೊಂಡ್ರೆ ಕಾಲು ಲೀಟ್ರ್ವರೆಗೂ ಕುದಿಸ್ಬೇಕದು, ಅಷ್ಟು ಕುದಿಬೇಕು ಅದನ್ನು.
ಓ ಓ ಹೌದಾ?
ಹಾಂ, ಒಂದು ಲೀಟ್ರ್ ತೊಗೊಂಡ್ರೆ ಅರ್ಧ ಲೀಟ್ರ್ ಆಗಬೇಕದು, ಅಷ್ಟು ಕುದಿಬೇಕದು.
ಓಕೆ. ಹ್ಞೂ, ಇದಿವಾಗ ಹಾಲು ಕಾಯಿಸ್ಕೊಂಡಿದ್ದೀರಾ ಹಸಿ ಹಾಲಾ?
ಹಸಿ ಹಾಲೇ ತೊಗೊಂಡಿರೋದು.
ಓಕೆ, ಇನ್ನೂ ಕಾಯಿಸ್ಬೇಕಲ್ವಾ, ಕುದಿಸ್ಬೇಕು.
ಕಾಯಿಸ್ಬೇಕು, ಕುದ್ ಕುದಿಬೇಕಿದು ಚೆನ್ನಾಗಿ, ಅರ್ಧಕ್ಕೆ ಬರಬೇಕದು ಫುಲ್ಲು.
ಹ್ಞೂ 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 ಸರಿ ಸರಿ. ಓಕೆ, ಅದಕ್ಕೆ ಬೇರೆ ಏನು ಹಾಕೋದು ಬೇಡವಾ?
ಹಾಂ, ಆಮೇಲೆ ಇದು ಏನು ಹಾಕೋದಿಲ್ಲ, ಕುದಿಬೇಕು ಮೊದಲು, ಏನು ಹಾಕೋದಿಲ್ಲ.
ಓಕೆ,
ಆದರೆ ಕೆನೆ ಬರಬಾರ್ದು, ಆ ಥರ ತಿರುತ್ತಾನೇ ಇರಬೇಕು, ತಳ ಹಿಡಿಬಾರ್ದು.
ತಿರುಗ್ತಾ ಇರಬೇಕು.
ಹಾಂ, ಆಮೇಲೆ ಸ್ವಲ್ಪ ದಪ್ಪ ತಳ ಇರೋದು ತೊಗೊಂಡ್ರೆ ಇನ್ನೂ ಚೆನ್ನಾಗಿ.
ಓಕೆ ಓಕೆ, ಹಾಂ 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 ಸರಿ ಸರಿ.
ತಳ ಹಿಡಿದ್ರೆ ಎಲ್ಲ ಕೆಟ್ಟುಬಿಡುತ್ತೆ ಅದು. ಹಾಂ, ಚೆನ್ನಾಗಿ ಕುದಿಬೇಕಿದು.
ಹ್ಞೂ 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 ಹ್ಞೂ
ಆಮೇಲೆ ಕೆನೆ ಕೆನೆ ಮೇಲೆ ಬರುತ್ತಲ್ಲ, ಕೆನೆನೂ ಬರಲಾರ್ದಂಗೆ ತಿರುತ್ತಾನೇ ಇರಬೇಕು.
ಹ್ಞೂ ಹ್ಞೂ ಮಾಡಬೇಕು. ಓ ಹ್ಞೂ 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 ಸರಿ.
ಕೈ ಬಿಟ್ಬಿಟ್ರೆ ಕೆನೆ ಬಂದುಬಿಡುತ್ತೆ, ಅದು ಚೆನ್ನಾಗಿರಲ್ಲ ಅದು.
ಇವಾಗ ಆಗ್ತಾ ಬಂತ ಅದು?
ಹಾಂ, ಅರ್ಧ ಕುದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬಾದಾಮ್ ಪೌಡ್ರ್ ಹಾಕಿ ಒಂದು ಐದು ನಿಮಿಷ ಕುದಿಸ್ಬೇಕು ಇದನ್ನು.
ಹೌದಾ?
ಹಾಂ, ಬಾದಾಮ್ ಪೌಡ್ರ್ ಕೊಡಿ.
ಓಕೆ ಸರಿ. ಇದು ಬಾದಾಮಿನ ಪೌಡರ್ ಮಾಡ್ಕೊಂಡಿರೋದಾ?
ಹಾಂ, ಪೌಡ್ರ್ ಮಾಡ್ಕೊಂಡಿರೋದು ಇದು.
ಹ್ಞೂ ಹ್ಞೂ ಅದೆಷ್ಟು?
ಹಾಂ,
ಒಂದು ಸ್ವಲ್ಪ, ಒಂದು ಸ್ಪೂನಾ?
ಒಂದು ಸ ಸ್ಪೂನು, ಒಂದು ಐದಾರು ಬಾದಾಮನ್ನು ಪೌಡ್ರ್ ಮಾಡಿಬಿಟ್ಟು, ಹಾಲು ಹೆಂಗಿರುತ್ತೆ ಹಾಗೆ, ಜಾಸ್ತಿ ಹಾಲಿದ್ದರೆ ಜಾಸ್ತಿ ತೊಗೊಳ್ಳೋದು.
ಹ್ಞೂ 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 ಸರಿ.
ಹಾಂ, ಅಂದರೆ ಗಟ್ಟಿ ಬರೋಕ್ಕೆ ಇದು
ಹ್ಞೂ ಹ್ಞೂ ಇದು ಎಷ್ಟೊತ್ತು ಬೇಕೀಗ ಬಾದಾಮ್ ಹಾಕಿದ್ಮೇಲೆ ಕುದಿಸೋದಕ್ಕೆ?
ಒಂದು ಒಂದು ಐದು ಹತ್ತು ನಿಮಿಷ ಕುದಿಸ್ಬೇಕು ಇದನ್ನು.
ಬೇಕಾ?
ಬಾದಾಮ್ ಹಾಕಿ ಐದು ಹತ್ತು ನಿಮಿಷ ಕುದಿಸಿ ಆಮೇಲೆ ಸಕ್ಕರೆ ಹಾಕಿಬಿಟ್ಟು ಮತ್ತೆ ಒಂದು ಐದು ನಿಮಿಷ ಕುದಿಸ್ಬೇಕು.
ಹ್ಞೂ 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 ಹ್ಞೂ
ಸಕ್ಕರೆ ಹಾಕಿದ ತಕ್ಷಣ ತಿಳಿ ಬಂದುಬಿಡುತ್ತೆ ಅದು. ಸಕ್ಕರೆ ನೀರು ಬಿಟ್ಬಿಡುತ್ತಲ್ಲ, ತಿಳಿ ಆಗುತ್ತೆ ಅಂತ ಅದೊಂದು ಐದು ಹತ್ತು ನಿಮಿಷ ಕುದಿಸ್ಬೇಕು.
ಸರಿ,
ಆದರೆ ಕೈ ಮಾತ್ರ ಬಿಡಬಾರ್ದು, ಇದು ಯಾವಾಗಲೂ ತಿರುತ್ತಾನೇ ಇರಬೇಕು.
ಕಲಿಸ್ತಾನೆ ಇರಬೇಕು.
ಹಾಂ, ಹಿಂಗೆ ಕಲಿಸ್ತಾನೇ ಇರಬೇಕು ಇದನ್ನು.
ಇನ್ನೇನು ಹಾಕೋತೀರಾ?
ಈಗ ಸಕ್ಕರೆ ಕೊಡಿ.
ಹ್ಞೂ
ಈಗ ಬಾದಾಮ್ ಪೌಡ್ರ್ ಕುದ್ದಿದೆ. ಈಗ ಸಕ್ಕರೆ ಹಾಕಿ ಮತ್ತು ಅದೊಂದು ಐದು ಹತ್ತು ನಿಮಿಷ ಕುದಿಸ್ಬೇಕದು.
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ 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 ಸರಿ ಸರಿ. ಸೊ ಎಷ್ಟು ರುಚಿಗೆ ಎಷ್ಟು ಬೇಕೋ ಸಿಹಿ.
ಹಾಂ, ಎಷ್ಟು ಬೇಕೋ ಅಷ್ಟು. ರುಚಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕಿ ಒಂದು ಸ್ವಲ್ಪ ಟೇಸ್ಟ್ ನೋಡ್ಬೇಕು ಕರಗಿದ ಮೇಲೆ ನೋಡಿ ಮತ್ತೆ ಹಾಂ ಮತ್ತೆ ಹಾಕ್ಬೋದು.
ಹ್ಞೂ ಹ್ಞೂ ನೋಡಿದ್ಮೇಲೆ ಸಿಹಿ ಜಾಸ್ತಿ ಬೇಕು ಅಂದರೆ ಹ್ಞೂ ಹಾಕೋಬೋದು.
ಸ್ವಲ್ಪ ಏಲಕ್ಕಿ ಪುಡಿ ಕೊಡಿ.
ಸರಿ ಸರಿ. ಸೊ ಹಾಲಲ್ಲಿ ಮಾಡುವಂಥ ಸಿಹಿ ತಿಂಡಿಗಳೆಲ್ಲ ಮಾಡ್ತೀರಾ? ಯಾಕಂದರೆ ನಾರ್ತ್ ಅಂದರೆ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಏನದು ಹಾಲಲ್ಲಿ ಜಾಸ್ತಿ ತಿಂಡಿಗಳನ್ನ ಮಾಡ್ತಾರೆ, ಆ ಥರ ಎಲ್ಲ ಮಾಡಿದ್ದೀರಾ?
ಹಾಂ, ಹಾಲಲ್ಲಿ ಹಾಲಲ್ಲಿ ಏನು ಜಾಸ್ತಿ ಏನು ಮಾಡಲ್ಲ, ಇದನ್ನೇ ಜಾಸ್ತಿ ಮಾಡೋದು.
ಮಾಡಲ್ವಾ?
ಹಾಲಿಂದ ಬಾಸುಂದಿನೇ ಜಾಸ್ತಿ ಮಾಡೋದು.
ಇದೇ ಬಾಸುಂದಿನೇ ಜಾಸ್ತಿನಾ?
ಹಾಂ,
ನಾನು ಯಾಕೆ ಹೇಳಿದೆ ಅಂದರೆ ಈಗ ಪೇಡ ಅದರಲ್ಲೇ ಬೇರೆ ಬೇರೆ ವೆರೈಟೀಸ್ ಎಲ್ಲ ಕಷ್ಟನಾ?
ಅವು ಪೇಡ ಎಲ್ಲ ಮನೆಯಲ್ಲಂತೂ ಮಾಡೋಕ್ಕಾಗಲ್ಲ, ಕಷ್ಟನ ಆಗೋದು ಇಲ್ಲ, ಅವು ಅಷ್ಟು ಚೆನ್ನಾಗಿ ಬರೋದು ಇಲ್ಲ, ಅದಕ್ಕೆ ಅದೇನು ಮಾಡೋದಿಲ್ಲ.
ಹಾಂ ಹಾಂ ಸರಿ ಸರಿ.
ಹಾಂ
ಸೊ ಇದು ಪುನಃ ಇನ್ನೂ ಕಲಿಸ್ತಾ ಇರ್ಬೇಕಾ ಅದೊಂದ್ಸತಿ?
ಹಾಂ, ಸ್ವಲ್ಪ ಕುದೀಲಿ ಇನ್ನೊಂದು.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಸಕ್ಕರೆ ಹಾಕಿದ್ದೀವಲ್ಲ, ಸಕ್ಕರೆ ಹಾಕಿದ ತಕ್ಷಣ ತಿಳಿ ಬಂದುಬಿಡುತ್ತೆ, ಕರಗಿಬಿಟ್ಟು ನೀರು ನೀರಾಗಿಬಿಡುತ್ತೆ. ಸ್ವಲ್ಪ ಗಟ್ಟಿ ಆಗಲಿ. ಅಷ್ಟೊತ್ತವರೆಗೆ ನಾವು ಗೋಡಂಬಿ ಗಸಗಸೆನ ತುಪ್ಪದಲ್ಲಿ ಹುರ್ಕೊಂಡ್ಬಿಡೋದು.
ಓಕೆ ಓಕೆ.
ಪ್ಯಾನ್ ಒಂದು ಕೊಡಿ.
ಹ್ಞೂ ಹ್ಞೂ ಸರಿ. ಒಲೆ ಒಂದು ಹಚ್ಕೊಂಬಿಡಿ.
ಹಾಂ
ಮತ್ತು ಬೇರೆ ಏನು ತಿಂಡಿಗಳನ್ನು ಮಾಡ್ತೀರಾ? ಸಿಹಿ ತಿಂಡಿ ಅಂದರೆ ಹೋಳಿಗೆ ಅದು ಇದೆಲ್ಲ ಮಾಡ್ತೀರಾ?
ಹಾಂ, ಹೋಳಿಗೆ ಮಾಡ್ತೀವಿ, ಹೋಳಿಗೆ ಮಾಡ್ತೀವಿ.
ಅಲ್ಲಿಯೇ ನಿಮ್ಮ ಬಿಜಾಪುರದ ಕಡೆ ಯಾವುದು ತುಂಬ ಫೇಮಸ್ ಅಂದರೆ?
ಪ ನಮ್ಮದೆಲ್ಲ ಕಡಲೆಬೇಳೆ ಹೋಳಿಗೆ.
ಹೌದಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಪಾಯಸ ಮಾಡ್ತೀವಿ, ಗೋಧಿ ಪಾಯಸ ಮಾಡ್ತೀವಿ ಜಾಸ್ತಿ.
ಹ್ಞೂ ಹ್ಞೂ ಗೋಧಿ ಪಾಯಸ, ಕಡಲೆ ಹೋಳಿಗೆ.
ಗೋ ಹೋಳಿಗೆ, ಹೆಸರುಬೇಳೆ ಪಾಯಸ, ತುಪ್ಪ ಕೊಡಿ.
ಹ್ಞೂ ಹ್ಞೂ ಆ ಥರದ್ದು. ಹ್ಞೂ ಹ್ಞೂ ಗೋಡಂಬಿ
ಗಸಗಸೆನ ತುಪ್ಪದಲ್ಲಿ ಹುರ್ಕೊಂಡು ಹಾಕಿಬಿಡೋದು.
ಗಸಗಸೆ ಹುರ್ಕೊಳ್ಳೋದಾ?
ಹಾಂ,
ಹ್ಞೂ ಹ್ಞೂ ದ್ರಾಕ್ಷಿ ಏನು ಹಾಕ್ಬೇಕಂತಿಲ್ವಾ?
ದ್ರಾಕ್ಷಿ ಹಾಕ್ಬೋದು, ಅದು ಒಂದೊಂದು ಸತಿ ಹುಳಿ ಇದ್ಬಿಟ್ರೆ ಹಾಲು ಒಡೆದು ಬಿಡುತ್ತೆ.
ಬೇಕಾದರೆ ಹಾಕ್ಬೋದು. ಓ, ಆ ರೀಸನ್ಗೆ ನೀವು ದ್ರಾಕ್ಷಿ ಹಾಕಿಲ್ವಾ?
ಆ ರೀಸನ್ಗೆ ಹಾಕೋದಿಲ್ಲ, ಸ್ವಲ್ಪ ಚ
ನಾನು ಅದೇ ನೋಡಿದೆ, ಯೂಶ್ವಲಿ ಗೋಡಂಬಿ ದ್ರಾಕ್ಷಿ ಒಟ್ಟಿಗೆ ಇಟ್ಕೊಂಡ್ಬಿಡ್ತಾರೆ.
ಇಟ್ಕೊಂಡ್ಬಿಡ್ತಾರೆ. ಅದು ಸ್ವಲ್ಪ ರುಚಿ ಇರೋದೇ ತೊಗೋಬೇಕು, ಹಾಕ್ಬೋದು
ಹಾಂ ಹಾಂ ನೀವು ಹೇಳಿದ್ರೆ ಹಾಲಿಂದಲ್ವಾ? ಸೊ
ಹಾಲಿಂದು. ಅದು ಸ್ವಲ್ಪ ಹುಳಿ ಹುಳಿ ಇದು ಬಂದುಬಿಟ್ರೆ ಒಡೆದು ಬಿಡುತ್ತೆ ಹಾಲು.
ಹೌದು.
ಒಂದೆರಡು ಸತಿ ಆಗಿದೆ ನಮ್ದು ಆ ಥರ, ಒಡೆದು ಬಿಟ್ಟರೆ ತಿನ್ನೋಕ್ಕೆ ಆಗಲ್ಲ ಇದು ಏನು.
ಹ್ಞೂ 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 ಹಾಂ ಕರೆಕ್ಟ್. ಸೊ ಆ ರೀಸನ್ಗೆ ದ್ರಾಕ್ಷಿನ ಅವಾಯ್ಡ್ ಮಾಡೋಣ ಅಂತ.
ಹಾಂ, ಅವಾಯ್ಡ್ ಮಾಡೋಣ ಅಂತ ನಾನು.
ಹ್ಞೂ ಸರಿ ಸರಿ.
ಇನ್ನೊಂದು ಚಿರಂಜಿ ಅಂತ ಬರುತ್ತೆ, ರೌಂಡ್ ಬರುತ್ತೆ ಅದನ್ನು.
ಹ್ಞೂ ಹ್ಞೂ
ಈ ಕಡೆ ಏನಂತಾರೆ, ಚಿರಂಜಿ ಅಂತಾರೆ. ಅದನ್ನು ತುಪ್ಪದಲ್ಲಿ ಹುರಿದು ಹಾಕ್ಬೋದು.
ಹ್ಞೂ ಹ್ಞೂ ಏನದು ದ್ರಾಕ್ಷಿ ಥರನಾ ಹಣ್ಣ ಅದು?
ಇಲ್ಲ, ಗ ಕಾಜು ಥರನೇ ಬರುತ್ತೆ, ರೌಂಡ್ ಇರುತ್ತೆ, ಚಪ್ಪಟೆ ಆಗಿರುತ್ತೆ, ಅದು ಬರುತ್ತೆ.
ಓಹೋ ಹೋ. ಅಲ್ಲೆಲ್ಲಿ ನಿಮ್ಮ ಬಿಜಾಪುರದ ಕಡೆ ಸಿಗತ್ತಾ?
ಹಾಂ, ಇಲ್ಲಿ ಇಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಅದು.
ಸಿಗತ್ತಾ?
ಹಾಂ, ಇಲ್ಲಿ ಏನಂತಾರೆ ಗೊತ್ತಿಲ್ಲ ಅದಕ್ಕೆ, ಚಿರಂಜಿ ಅಂತಾರೆ ಅದಕ್ಕೆ.
ಚಿರಂಜಿ ಅಂತ ಹೇಳೋದಾ? ಹ್ಞೂ ನೋಡೋಣ, ಟ್ರೈ ಮಾಡೋಣ ಸಿಗುತ್ತಾ ಅಂತ.
ಸ್ಪೂನ್ ಸ್ಪೂನ್ ಕೊಡು.
ಸ್ವೀಟ್ಗೆಲ್ಲ ಹಾಕ್ತಾರಾ?
ಸ್ವೀಟ್ಗೆಲ್ಲ ಹಾಕ್ತಾರೆ, ಇದು ಬಾಸುಂದಿಗೆ ಮೇನ್ ಹಾಕ್ತಾರೆ ಅದನ್ನು.
ಓಹೋ ಹೋ.
ಹಾಂ, ಅದನ್ನು ತರಲಿಲ್ಲ ನಾನು.
ನೀವು ತರಲಿಲ್ವಾ ಚಿರಂಜಿನ? ಹೌದಾ? ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಕೇಳಬೇಕು, ನನಗೂ ಗೊತ್ತಿಲ್ಲ ಅದು.
ಹಾಂ, ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರಿದ್ಬಿಟ್ಟು
ಹ್ಞೂ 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 ಇದು ಕುದೀತಾ ಇರ್ಲಿನಾ ಅಥವಾ ಹಿಂಗೆ ಕೈಯೆಲ್ಲ ಅಲ್ಲಾಡಿಸ್ಬೇಕಾ? ಇದನ್ನು ಮಾಡಬೇಕಾ, ತಿರುಗಿಸ್ಬೇಕಾ?
ಸ್ವಲ್ಪ ಮಾಡಬೇಕದು. ಕೆನೆ ಬರಬಾರ್ದು ಅದು. ಕೆನೆ ಬಂತಂದರೆ ಕೆನೆ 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 ಬಂದುಬಿಡುತ್ತೆ ಅದು.
ಹಾಂ ಹಾಂ ಹಾಂ, ಹೌದೌದು.
ಕೈ ಆಡಿಸ್ತಾನೆ ಇರಬೇಕು ಅದನ್ನು.
ಹ್ಞೂ ನೋಡಿ, ಒಂದು ಲೀಟ್ರದು ಸಾಧಾರಣ ಒಂದು ಕಾಲು ಲೀಟ್ರ್ ಆಯಿತಾ?
ಹಾಂ, ಅಷ್ಟು ಅರ್ಧ ಲೀಟ್ರ್ವರೆಗೂ ಆಗಿದೆ ಅದು.
ಹಾಂ ಹಾಂ. ಓ ಅದೇ ಸುಮಾರು ಅರ್ಧ ಲೀಟ್ರಿಗಿಂತ ಕಡಿಮೆ.
ಹಾಂ, ಅರ್ಧ ಮಾಡ್ಬೇಕು ನೋಡಿ ಹಾಲು. ಒಂದು ಲೀಟ್ರ್ ತೊಗೊಂಡ್ರೆ ಅರ್ಧ ಲೀಟ್ರು.
ಹಾಂ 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 ಹಾಂ.
ನಾವೆಲ್ಲ ಮೂರು ನಾಲ್ಕು ಮೀಟ್ರ್ ಲೀಟ್ರ್ ಮಾಡ್ತೀವಿ ಮನೇಲಿ ಅದನ್ನು.
ಇದಿವಾಗ ಎಷ್ಟು ಜನಕ್ಕೆ ಬರುತ್ತಿದ್ದು? ಒಂದು ಮೂರ್ನಾಲ್ಕು ಜನಕ್ಕೆ ಆಗುತ್ತಾ?
ಹಾಂ, ಒಂದಿಬ್ಬರಿಗೆ ಮೂರು ಜನಕ್ಕೆ. ಅದು ತಿಂದಂಗೆ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಆಗುತ್ತೆ.
ಇಬ್ರು ಮೂರು ಜನಕ್ಕೆ. ಹೌದು, ಸ್ವೀಟ್ ಇಷ್ಟ ಅನ್ನೋರಿಗೆ ಒಬ್ಬರೇ ಖಾಲಿ ಮಾಡಿಬಿಡ್ಬೋದು.
ಹಾಂ, ಕಾಡು ಮೇಲೆ ಖಾಲಿ ಮಾಡಿಬಿಡ್ಬೋದು. ಹಾಕಿಬಿಡ್ಲ ಇದನ್ನು?
ಹಾಕಿ ಹಾಕಿ.
ಅದನ್ನು ಆಫ್ ಮಾಡಿಬಿಡಿ.
ಆಫ್ ಮಾಡಲಾ?
ಹಾಂ, ಆಫ್ ಮಾಡಿಬಿಡಿ.
ಎಷ್ಟು, ಒಂದು ಸ್ಪೂನಾ, ಒಂದೆರಡು ಸ್ಪೂನು?
ಹಾಂ, ಒಂದು ಸ್ಪೂನು. ಇದು ಜಾಸ್ತಿ ಇದ್ದಷ್ಟು ಚೆನ್ನಾಗಾಗುತ್ತೆ ಇದು.
ಒಂದು ಸ್ಪೂನ್. ಹ್ಞೂ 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 ಹ್ಞೂ
ಗಸಗಸೆ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿ.
ಹ್ಞೂ ಹ್ಞೂ. ಸ್ವೀಟ್ ಯಾರಿಗಿಷ್ಟ ಮನೇಲಿ?
ಇದನ್ನು ಭಾಳ ತಿಂತಾರೆ ನಮ್ಮ ಮನೇಲಿ, ಜಾಸ್ತಿ ಎಲ್ಲರೂ ತಿಂತಾರೆ.
ಎಲ್ರೂ? ಹ್ಞೂ ಹ್ಞೂ ಹ್ಞೂ.
ಮಾಡಿಬಿಟ್ಟು ಇದು ಎಂಟು ದಿವಸದವರೆಗೂ ತಿನ್ಬೋದು.
ಹಾಂ ಹಾಂ, ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಾ?
ಹಾಂ, ಫ್ರಿಜ್ಜಲ್ಲಿ ಇಟ್ಕೊಂಡು ತಂಪಾದರೆ ಚೆನ್ನಾಗಿರುತ್ತೆ ಇದು ಬಿಸಿಗಿಂತಲೂ.
ಹಾಂ ಹಾಂ.
ಆಮೇಲೆ ನಾವು ಚಪಾತಿಗೆ ಹಚ್ಕೊಂಡು ತಿನ್ಬೋದು ಇದನ್ನು.
ಓಹೋ. ಹ್ಞೂ ಹ್ಞೂ ಹ್ಞೂ. ಹಾಲಲ್ಲಿ ಮಾಡಿರೋದಲ್ಲ, ಎಂಟು ದಿನ ಪರವಾಗಿಲ್ವಾ?
ಹಾಂ, ಏನೂ ಆಗಲ್ಲ, ಕುದಿಸಿರ್ತೀವಲ್ಲ ಜಾಸ್ತಿ, ಏನೂ ಆಗಲ್ಲ.
ಇರುತ್ತೆ. ಹ್ಞೂ ಹ್ಞೂ. ಇದಿವಾಗ ಆಫ್ ಮಾಡಿದ್ರಲ್ವಾ?
ಹಾಂ, ಆಫ್ ಮಾಡಿ
ಒಂದ್ಸತಿ ಗಸಗಸೆ ಹಾಕ್ಬಿಟ್ರೆ ಎಲ್ಲ ಆಯಿತು.
ಎಲ್ಲ ಮುಗೀತಿದೆ.
ಏಲಕ್ಕಿ ಎಲ್ಲದೂ ಹಾಕ್ಬಿಟ್ಟಿದ್ದೀರಲ್ಲ?
ಹಾಂ, ಆಮೇಲೆ ಇದನ್ನು ಸ್ವಲ್ಪ ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿಂದರೆ ಚೆನ್ನಾಗಿ ಗಟ್ಟಿ ಬಂದುಬಿಡುತ್ತೆ ಇದು.
ಹ್ಞೂ ಹ್ಞೂ. ಓಹೋ.
ಮಾಡಿದ ತಕ್ಷಣ ತಿನ್ನೋಕ್ಕಾಗಲ್ಲ ಇದು.
ಹಾಂ ಹಾಂ ಹಾಂ.
ಹಾಂ,
ಆಮೇಲೆ ನನಗನ್ಸುತ್ತೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಹಾಲಲ್ವಾ, ಒಂಥರ ಐಸ್ ಕ್ರೀಮ್ ಥರ ಆಗ್ಬಿಡುತ್ತೆ ಅನ್ಸುತ್ತೆ.
ಇನ್ನೂ ಹಾಲು ಇನ್ನೂ ಗಟ್ಟಿ ಬಂದುಬಿಡುತ್ತೆ. ಹಾಂ, ಆ ಥರ ಆಗಿಬಿಡುತ್ತೆ.
ಹ್ಞೂ ಹ್ಞೂ.
ಇದೆಲ್ಲ ಚಪಾತಿಗೆ ಹಚ್ಕೊಂಡು ತಿಂತಾರೆ ನಮ್ಮ ಕಡೆ ಎಲ್ಲ.
ಹೌದಾ?
ಹಾಂ, ಸ್ವೀಟ್ ಇಷ್ಟ ಆಗೋರಿಗೆ ಸ್ಪೂನ್ ಕೊಡಿ.
ಓ, ಸ್ವೀಟ್ ಇಷ್ಟ ಆಗೋರಿಗೆ. ಹ್ಞೂ ಆಯ್ತು. ಮಕ್ಕಳಿಗೆಲ್ಲ ನಿಜ ಖುಷಿ ಆಗ್ಬೋದು. ಹಾ ಹಾಲು ಯೂಶಲಿ ಕುಡಿಯೋಲ್ಲ ಅಂದಾಗ ಇಂಥದ್ದೊಂದು ಸ್ವೀಟ್ ಎಲ್ಲ ಮಾಡಿಕೊಟ್ಬಿಟ್ರೆ,
ಹಾಂ, ಇಂಥದ್ದೊಂದು ಸ್ವೀಟ್ ಮಾಡಿಬಿಟ್ಟು ನಾಲ್ಕೈದು ದಿವಸದವರೆಗೂ ಕುಡಿಬೋದು ಇದನ್ನು.
ಹ್ಞೂ, ಐಸ್ ಕ್ರೀಮ್ ಅಂತ ಹೇಳ್ಬಿಟ್ರೆ ಖುಷಿಯಲ್ಲಿ ಹಾಲಿಂದಾದ್ರೂ ಕುಡಿದ್ಬಿಡ್ತಾರೆ.
ಏನು ಹಾಂ,
ಹೀಗಾಗಿದೆಯಾ ಈಗ?
ಆಗಿದೆ ಇದು. ಬೌಲ್ ಕೊಡಿ, ಸರ್ವಿಂಗ್ ಬೌಲ್. ಈಗ ಬಾಸುಂದಿ ರೆಡಿಯಾಗಿದೆ, ಬಿಸಿ ಇದೆ ನೋಡಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ. ಓಕೆ, ಸೊ ಬಿಸಿ ಇರೋದನ್ನು ಟೇಸ್ಟ್ ಮಾಡಿ ಅಂತ ಇದ್ದೀರಾ?
ಹಾಂ, ಸ್ವಲ್ಪ ತಣ್ಣಗಾದ ಮೇಲೆ ಗಟ್ಟಿ ಜಾ ಆಗೋದದು.
ಹ್ಞೂ. Okay okay. ಹ್ಞೂ
ಫ್ರಿಜ್ಜಲ್ಲಿಟ್ಟು ಇನ್ನೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅದು.
ಹ್ಞೂ ಹ್ಞೂ. ತುಂಬ ಏನದು ಎಮ್ಮಿ ಅಂತಾರಲ್ಲ, ಆ ಥರನೇ ಕಾಣ್ತಾ ಇದೆ. ಗೋಡಂಬಿ ಎಲ್ಲ ಹಾಕಿ, ಓ ಪರಿಮಳನು ಗಮ್ ಅಂತ ಬರ್ತಾ ಇದೆ ಗಸಗಸೆದೆಲ್ಲ.
ಹಾಂ ಹಾಂ,
ಹೇಳ್ತೀನಿ, ಏನದು ಸ್ವೀಟ್ ಪರ್ಫೆಕ್ಟ್ ಆಗಿದೆ.
ಸ್ವೀಟು ಸ್ವೀಟ್ ಸರಿಯಾಗಿದೆ. ಹಾಂ
ಒಂದು ಸ್ವಾದಿಷ್ಟ ಅಂತ ಹೇಳ್ತಾರಲ್ಲ, ಆ ಥರ ಹೇಳ್ಬೋದು.
ಹಾಂ ಹಾಂ
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಏನದು ಪರಿಮಳ, ಹಾಲು ಎಲ್ಲದ್ರದ್ದು ಬರ್ತಾ ಇದೆ. ಒಂದು ಕಪ್ಪು ಆರಾಮದಲ್ಲಿ ಕುಡಿಬೋದು, ಅಷ್ಟೊಂದು ಸ್ವಾದಿಷ್ಟತೆ ಇದೆ.
ಹಾಂ, ಕುಡಿಬೋದು.
ಈಗ ಎರಡು ಸ್ಪೂನ್ ಮಾತ್ರ ತಿಂದೆ, ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ, ಭಾರಿ ಚೆನ್ನಾಗಿದೆ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ತಿಂಡಿಗಳನ್ನು ಮಾಡಿ ತೋರಿಸಿದ್ದೀರಾ, ವಿಧಾನ ತೋರಿಸಿದ್ದೀರಾ, ಒಂದು ಖಾರ ಮತ್ತು ಇನ್ನೊಂದು ಸಿಹಿ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಟೊಮೊಟೊ ಆಮ್ಲೆಟ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಟೊಮೊಟೊ, ಅಕ್ಕಿ ಹಿಟ್ಟು, ಉಪ್ಪಿಟ್ಟು ರವೆ, ಅಡುಗೆ ಸೋಡಾ, ಉಪ್ಪು, ಓಂಕಾಳು, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ನಿಂಬೆಹಣ್ಣು. ಟೊಮೊಟೊ ಆಮ್ಲೆಟ್ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಹೆಚ್ಚಿದ ಟೊಮೊಟೊ, ಹಸಿಮೆಣಸಿನಕಾಯಿ ಮತ್ತು ಶುಂಠಿಯನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ರುಬ್ಬಿದ ಮಿಶ್ರಣವನ್ನು ಬೌಲ್ಗೆ ಹಾಕಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಎರಡರಿಂದ ಮೂರು ಸ್ಪೂನ್ ಉಪ್ಪಿಟ್ಟು ರವೆ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅಡಿಗೆ ಸೋಡಾ, ಸ್ವಲ್ಪ ಓಂಕಾಳು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗಂಟೆ ನೆನೆಯಲು ಬಿಟ್ಟು ನಂತರ ಕಾದ ಹೆಂಚಿಗೆ ದೋಸೆಯಂತೆ ಹರಡಿ ಬೇಯಿಸಿದರೆ ಟೊಮೊಟೊ ಆಮ್ಲೆಟ್ ಕಾಯಿ ಚಟ್ನಿಯೊಂದಿಗೆ ಸವಿಯಲು ಸಿದ್ಧ. ಬಾಸುಂದಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಾಲು, ತುಪ್ಪ, ಸಕ್ಕರೆ, ಏಲಕ್ಕಿ ಪುಡಿ, ಬಾದಾಮಿ ಪುಡಿ, ಗೋಡಂಬಿ, ಗಸಗಸೆ. ಬಾಸುಂದಿ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ಹಾಲು ಹಾಕಿ ಚೆನ್ನಾಗಿ ಕುದಿಸಿ. ಹಾಲು ಅರ್ಧ ಕುದಿದ ನಂತರ ಅದಕ್ಕೆ ಸ್ವಲ್ಪ ಬಾದಾಮಿ ಪುಡಿ, ಸಕ್ಕರೆ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮತ್ತೆ ಕುದಿಸಿ. ಮತ್ತೊಂದು ಬಾಣಲಿಯಲ್ಲಿ ತುಪ್ಪದಿಂದ ಗೋಡಂಬಿಯನ್ನು ಹುರಿದು ಕುದಿಯುತ್ತಿರುವ ಹಾಲಿಗೆ ಹಾಕಿ. ನಂತರ ಗಸಗಸೆಯನ್ನೂ ಸಹ ತುಪ್ಪದಲ್ಲಿ ಹುರಿದು ಹಾಲಿಗೆ ಹಾಕಿ ಸ್ವಲ್ಪ ತಿರುವಿದರೆ ಸಿಹಿಯಾದ ಬಾಸುಂದಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.